ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು, ಜಗವೇನೇ ಅಂದರು, ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡೋ ಯಜಮಾನ. ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ.
ವರ್ಷಗಳಿಂದ ಇಲ್ಲಿ ನನ್ನದೊಂದು ಕನಸಿತ್ತು. ಏನು ಅಂದರೆ, ನಾನು ಚಾಲಕರನ್ನೆಲ್ಲರನ್ನೂ ಒಂದು ಒಗ್ಗೂಡಿಸ್ಬೇಕು, ಅವ್ರಿಗೆ ಆದಂಥ ಒಂದು ಆ, ಖಾಕಿ ಡ್ರೆಸ್ ಇರಬೇಕು, ಅವರು ನಿಷ್ಠೆಯಿಂದ ಕ್ಲೀನಾಗಿ ಯಾವುದೇ ಒಂದು ತೊಂದರೆ ಆಗದಂಥ ಕೆಲಸ ಮಾಡಬೇಕು ಅನ್ನೋ ತುಂಬ ಆಸೆಗಳಿತ್ತು. ಅವ್ರಿಗೂ ಡಿ ಎಲ್ ಎಲ್ಲಿ ಡಾಕ್ಯುಮೆಂಟ್ಸಲ್ಲಿ ಏನೇ ಇದು ನಾನು ತುಂಬ ವರ್ಷದಿಂದ ಪ್ರಯತ್ನ ಪಡ್ಕೊ ಬಂದೆ. ಅದು ಇವತ್ತು ನಮ್ಮ ಪೀಸ್ ಆಟೋ ಕಡೆಯಿಂದ ನನಸಾಗಿದೆ ಅಂತ ನಾನು ತುಂಬ ಅನ್ಕೋತೀನಿ. ಸುಮಾರು ಎರಡು ಮೂರು ವರ್ಷ ಸತತ ಪ್ರಯತ್ನ ಪಟ್ಟು ಏನಾದ್ರು ಒಂದು ಮಾಡಬೇಕಲ್ಲ, ಏನು ಏನಾಗತ್ತೆ ಅಂತ ನಾನು ಅಂದ್ಕೊಂಡಿದ್ದಾಗ ನಾವು ನಮ್ಮ ಹರೀಶ್ ಸಾರು ಮತ್ತು ನಮ್ಮ ಆ, ರಘು ಸಾರು ಎಲ್ಲ ಕುಂತಿ ಮಾತಾಡಿದಾಗ, ನಮ್ಮ ಆಲಿ ಸಾರು ಆ, ಏನಾರ ಒಂದು ನಮ್ಮ ಚಾಲಕರಿಗೆ ಎಲ್ಲಾರು ಒಂದು ಇಲ್ಲಿಗೆ ಆ, ಬೇಕು ಅಂದಾಗ ಅವ್ರಿಗೆ ಏನು ಬೇಕು ಅಂತ ಕೇಳಿದಾಗ ಅವರು ಏನೂ ಮಾತಾಡ್ದಂತಾನೆ ಅವರು ಚಾಲಕರಿಗೆ ಎಲ್ಲ ಥರದಲ್ಲೂ ಒಂದು ಖಾಕಿ ಡ್ರೆಸ್ ಬೇಕು ಅಂತ ತಕ್ಷಣವೇ ಅವರು ಹಿಂದೆ ಮುಂದೆ ನೋಡಿದಂತಾನೆ ಖಂಡಿತವಾಗೂ ಅವರು ನನಗೆ ತಲುಪಿಸ್ಕೊಟ್ರು. ನನಗದು ತುಂಬ ಖುಷಿ ಇದೆ. ಇವತ್ತು ಚಾಲಕರಿಗೆಲ್ಲ ಒಂದು ನನಸಾಯಿತು ಅನ್ನೋದನ್ನೊಂದು ಖುಷಿ ಇದೆ.
ಈ ಭಾಗದಲ್ಲಿ ಆಗಿದೆ ಪೀಸ್ ಆಟೋ. ಎಲ್ಲರಿಗೂ ಒಳ್ಳೇದಾಗಲಿ, ಇನ್ನೂ ಇನ್ನೂ ಹೆಚ್ಚಿನ ರೀತಿಲಿ ಸೇರಲಿ ಜನ ಎಲ್ಲ ಅಂತ ಶುಭ ಕೋರ್ತೀನಿ.
ಸಂಘಟನೆಯ ಆನೇಕಲ್ ಕ್ಷೇತ್ರದ ಅಧ್ಯಕ್ಷರಾಗಿದ್ದೀವಿ ಆ, ಅಧ್ಯಕ್ಷರಾಗಿದ್ದೀವಿ. ಆ, ಹೋದ ವಾರದಷ್ಟೇ ನಮ್ಮ ಆನೇಕಲ್ ಕ್ಷೇತ್ರ ಭಾಗದಲ್ಲೂ ನಮ್ಮ ಪೀಸ್ ಆಟೋ ಸಂಘಟನೆ ಒಂದು ಆಫೀಸ್ ಓಪನ್ ಆಯಿತು. ಇವತ್ತು ತುಂಬ ಖುಷಿ ಆಗ್ತದೆ. ಇಡೀ ರಾಜ್ಯಾದ್ಯಂತ ನಮ್ಮ ಆ, ಚನ್ನಪಟ್ಟಣ ಭಾಗದಲ್ಲೂ, ರಾ- ರಾಮನಗರ ಜಿಲ್ಲೆ ಚನ್ನಪಟ್ಟಣ ಭಾಗದಲ್ಲೂ ಒಂದು ಆಫೀಸ್ ಓಪನ್ ಆಗ್ತಾ ಇದೆ. ಆ, ಇದೇ ರೀತಿ ನಮ್ಮ ಚಾಲಕರು ಎಲ್ಲರೂ ಎಲ್ಲ ಕಡೆನೂ ಒಂದು ಒಗ್ಗಟ್ಟಾಗಿ ಒಂದಾಗಿದ್ದಾಗ ಏನೇ ಒಂದು ಕೆಲಸ ಕಾರ್ಯಗಳು ಮಾಡ್ಬೇಕಂದ್ರೂ ಪ್ರತಿಯೊಬ್ಬ ಚಾಲಕರಿಗೂ ಅನುಕೂಲ ಆಗುತ್ತೆ. ಏನಕ್ಕೆ ಅಂದ್ರೆ ಒಬ್ರಿಗೊಬ್ರು ಒಂದು ಕಷ್ಟ ಅಂತ ಬಂದಾಗ, ಏನೊಂದು ಸಮಸ್ಯೆ ಆದಾಗ ಒಬ್ರಿಗೊಬ್ರು ಇನ್ನೊಬ್ಬರು ಸಪೋರ್ಟ್ ಆಗುತ್ತಾರೆ. ಇದೇ ರೀತಿ ನಮ್ಮ ಇಡೀ ರಾಜ್ಯಾದ್ಯಂತ ನಮ್ಮ ಸಂಘಟನೆನ ಇದೇ ರೀತಿ ಬೆಳೆಸ್ಕೊಂಡು ಹೋಗೋಣ. ಏನಕ್ಕೆ ಅಂದ್ರೆ ನಾವು ಚಾಲಕರು ಮುಂದೆ ಇರಬೇಕು. ಏನೇ ಒಂದು ಸಮಸ್ಯೆ ಇದ್ರು ಚಾಲಕರು ಪ್ರತಿ ಮುಖ್ಯ ಏನೇ ಒಂದು ವಿಚಾರ ಇದ್ರೂ ಚಾಲಕರು ಬೇಕೇ ಬೇಕಾಗುತ್ತೆ. ಯಾವುದೇ ಒಂದು ವಿಚಾರವಾಗ್ಲಿ ಚಾಲಕರು ಇಲ್ಲದೆ ಯಾವುದೇ ರೀತಿ ಕೆಲಸ ಆಗಲ್ಲ. ಆ ರೀತಿ ಈ ಚಾಲಕರನ್ನ ಎಲ್ಲರೂ ಒಗ್ಗಟ್ಟಾಗಿ ಮಾಡಿ, ಏನೇ ಒಂದು ಸಮಸ್ಯೆ ಇದ್ದಾಗ ನಾವೆಲ್ಲ ಒಗ್ಗಟ್ಟಾಗಿದ್ದು ಈ ರಾಜಕೀಯ ವ್ಯಕ್ತಿಗಳ ಹತ್ರನೂ ಅಷ್ಟೇ ನಮ್ಮ ಸ ನಮ್ಮ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೊಳೋದಕ್ಕೆ ಒಗ್ಗಟ್ಟಾಗಿದ್ದು ಒಂದು ಮಾತಲ್ಲಿ ಇರೋಣ ಅಂತ ಹೇಳ್ತೀವಿ.
ಖುಷಿ ಆಗ್ತಾ ಇದೆ. ನಮ್ಮ ಪೀಸ್ ಆಟೋ ಸಂಘಟನೆ ರಾಜ್ಯಾದ್ಯಂತ ಬರ್ತಾ ಇದೆ.
ಮೈಸೂರಿನಲ್ಲೂ ಒಂದು ಎರಡು ವರ್ಷ ಹಿಂದೆ ಓಪನ್ ಮಾಡಿದ್ವಿ. ಮೈಸೂರು ಚಾಲಕರು ಸ್ಕಾಲರ್ಶಿಪ್ ಬೇಕು ಅಂತೇಳಿ ಒಂದು ಅರ್ಜಿ ಹಾಕಿದ್ರು. ಅದನ್ನು ನಾವೆಲ್ಲ ಮಾತಾಡಿ ಇವತ್ತು ಮೈಸೂರು ನಗರಕ್ಕೆ ಹತ್ತು ಲಕ್ಷ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಆಗಿ ಇವತ್ತು ಮೈಸೂರು ನಗರದಲ್ಲೂ ಸಹ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕುವಂಥ ಕೆಲಸ ನಡೀತಾ ಇದೆ. ಈ ಭಾಗದಲ್ಲೂ ಸಹ ಏನು ನೀವು ನಮ್ಮ ಜೊತೆ ಇದ್ದರೆ ಮುಂದಿನ ದಿನ ನಾವು ಸ್ಕಾಲರ್ಶಿಪ್ ಎನ್ ಜಿ ಒಗಳನ್ನ ಕೇಳ್ಕೊತೀವಿ. ಚನ್ನಪಟ್ಟಣದಲ್ಲೂ ನಮ್ಮ ಚಾಲಕರು ಮಕ್ಕಳಿದ್ದಾರೆ, ಅಲ್ಲೂ ಕೊಡಿ ಅಂತೇಳಿ ರಾಮನಗರ ಜಿಲ್ಲೆಯಾದ್ಯಂತ ಕೊಡಿ ಅಂತ ಕೇಳ್ಕೊಂಡಾಗ ಇವತ್ತಲ್ಲ ನಾಳೆ ಇಲ್ಗೂ ಸಹ ಸ್ಕಾಲರ್ಶಿಪ್ ತರುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀವಿ. ಇವತ್ತು ಪೀಸ್ ಆಟೋ ಸಂಘಟನೆ, ಆಟೋ ಚಾಲಕರ ಸಂಘಟನೆ ಇವತ್ತು ನಮ್ಮ ಚನ್ನಪಟ್ಟಣದಲ್ಲಿ ಉದ್ಘಾಟನೆಯಾಗಿದೆ. ನಾವು ನಮ್ಮ ಎಲ್ಲ ಚಾಲಕರನ್ನು ಕೇಳ್ಕೊಳೋದಿಷ್ಟೇ, ಇದು ಯಾರ್ದೋ ಸಂಘಟನೆ ಅಲ್ಲ, ಇದು ಚನ್ನಪಟ್ಟಣದಲ್ಲಿರುವಂಥ ನಮ್ಮ ಚಾಲಕರ ಸಂಘಟನೆ. ನೀವುಗಳು ಇಲ್ಲಿ ಏನೇ ಸಮಸ್ಯೆ ಬಂದಾಗ, ಚಾಲಕರದ್ದು ಬಂದಾಗ ನೀವು ನೀವೇ ಕೂತು ಬಗೆಹರಿಸ್ಕೊಳ್ಳಿ. ಮತ್ತು ನಿಮ್ಮ ಕೈಲಾಗಿಲ್ಲ ಅಂದರೆ ನಮ್ಮ ರಾಜ್ಯ ಸಮಿತಿ ಇದೆ, ನಾವು ಬಂದು ಬಗೆಹರಿಸ್ತೀವಿ. ಮತ್ತು ಸ್ಥಳೀಯ ಮುಖಂಡರಾದ ನಮ್ಮ ಸ್ಕಂದ ಅವರು ಸಹ ಇಲ್ಲಿನ ಸ್ಥಳೀಯ ಒಂದು ಪಕ್ಷದ ಮುಖಂಡರು, ಅವರು ಸಹ ನಮ್ಮೆಲ್ಲ ಚಾಲಕರ ಪರವಾಗಿರ್ತಾರೆ. ನಮ್ಮ ಎಲ್ಲ ಚಾಲಕರಿಗೂ ಸಹ ಯಾವುದೇ ರೀತಿ ಬ ಸಮಸ್ಯೆ ಬರ್ದಂಗೆ ಒಂದು ಒಂದು ಕುಟುಂಬದ ಥರ ಜಾತಿ ಧರ್ಮ ಎಲ್ಲ ಬದಿಗಿಟ್ಟು ಚನ್ನಪಟ್ಟಣದಲ್ಲಿರುವಂಥ ಎಲ್ಲ ಚಾಲಕರು ಒಂದು ಧರ್ಮ ಬಿಟ್ಟು ನಾವೆಲ್ಲ ನಮ್ಮ ಆಟೋ ವೃತ್ತಿನೇ ಒಂದು ಧರ್ಮ ನಮ್ಮದು. ನಮಗೆ ಬೇರೆ ಧರ್ಮದ ಅವಶ್ಯಕತೆ ಇಲ್ಲ. ಧರ್ಮ ನನ್ನ ಮನೆಯಲ್ಲಿ ಮತ್ತು ನನ್ನ ಪೂಜೆ ಮಾಡೋ ಜಾಗದಲ್ಲಿ ಇರಬೇಕು. ನಾವು ಪಬ್ಲಿಕ್ ಸರ್ವಿಸ್ ಬಂದಾಗ ನಮಗೆ ಆಟೋ ಒಂದೇ ನಮ್ಮ ಧರ್ಮವಾಗಿ ನಾವು ಕೆಲಸ ಮಾಡಬೇಕು ಅಂತ ನಮ್ಮೆಲ್ಲ ಚಾಲಕರಿಗೂ ತಿಳಿ ಹೇಳ್ತಾ, ಯಾವುದೇ ರೀತಿ ನಮ್ಮ ಒಂದು ಆಟೋ ಚಾಲಕರಿಂದ ಒಂದು ಕಪ್ಪು ಚುಕ್ಕೆಯೂ ಸಹ ನಮ್ಮ ಪ್ರಯಾಣಿಕರಿಗಾಗಲಿ ಚನ್ನಪಟ್ಟಣಕ್ಕೆ ನಮ್ಮ ಸಂಘಟನೆಯವರಿಂದ ಬರಬಾರ್ದು. ಬೆಂಗಳೂರಿನಲ್ಲೂ ಸಹ ಹೇಳಿದ್ದೀನಿ, ಇವತ್ತು ಎಷ್ಟು ಶಿಸ್ತುಬದ್ಧವಾಗಿ ಚನ್ನಪಟ್ಟಣ ಚಾಲಕರಿರೋದು ತುಂಬ ಖುಷಿ ಆಯಿತು. ನಾವು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಶಿಸ್ತುಬದ್ಧವಾಗಿ ಬರ್ತಾರೆ ಅಂತ. ಇವತ್ತು ನಿಜವಾಗ್ಲೂ ಅವರೇ ನಿಂತ್ಕೊಂಡು ಇಷ್ಟು ದೊಡ್ಡ ಮಟ್ಟಿಗೆ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ನಾವೊಂದು ಯೂನಿಫಾರ್ಮ್ ಕೊಟ್ಟಿರ್ಬೋದು, ಆದರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಅವರ ಪರಿಶ್ರಮ ತುಂಬ ದೊಡ್ಡದಿದೆ. ನಮ್ಮ ರಾಮಕೃಷ್ಣ ಅಧ್ಯಕ್ಷರು ರಾಮನಗರ ಜಿಲ್ಲೆ ಇವರೆಲ್ಲ ನಿಂತ್ಕೊಂಡು ಇವತ್ತು ಅವರ ಪ್ರತಿಫಲ, ರಾಮಕೃಷ್ಣ ಅವರು ಹೇಳಿದ್ರು ಕನಸಿತ್ತು ಅಂತ, ಇನ್ನೂ ದೊಡ್ಡ ಕನಸು ಕಾಣಿ ನಾವೆಲ್ಲರೂ ಸೇರಿ ಆ ಕನಸನ್ನ ಈಡೇರುವಂಥ ಕೆಲಸ ಮಾಡೋಣ. ಬೆಂಗಳೂರಿನಲ್ಲಿ ಇದೇ ನವೆಂಬರ್ ಒಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ನಾವು ಆಟೋ ಚಾಲಕರ ದಿನಾಚರಣೆ ಅಂತ ಮಾಡ್ತೀವಿ. ಈ ವರ್ಷ ಅದನ್ನ ಆಟೋ ಚಾಲಕರ ಅನ್ನೋದನ್ನ ಚಾಲಕರ ದಿನಾಚರಣೆ ಅಂತ ಮಾಡ್ತಾ ಇದೀವಿ. ಯಾಕೆಂದ್ರೆ ನಮ್ಮಲ್ಲಿ ಗೂಡ್ಸ್ ಚಾಲಕರು ಬರ್ತಾ ಇದ್ದಾರೆ, ಟ್ಯಾಕ್ಸಿ ಚಾಲಕರು ಬರ್ತಾ ಇದ್ದಾರೆ. ಆದ್ರಿಂದ ಆಟೋ ಚಾಲಕರು ಅಂತಲ್ಲ, ಚಾಲಕರ ದಿನಾಚರಣೆ ಶಂಕರ್ ನಾಗ್ ಅವರ ಹುಟ್ಟುಹಬ್ಬವನ್ನು ಅವತ್ತು ನಾವೆಲ್ಲರೂ ಭಾಗಿಯಾಗಿ ಬೆಂಗಳೂರೇ ಇಡೀ ದೇಶನೇ ತಿರುಗಿ ನೋಡಬೇಕು, ಆ ರೀತಿ ನಾವು ಹಬ್ಬ ಆಚರಿಸ್ಬೇಕು. ಅದು ಇಲ್ಲಿಂದ ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀವಿ. ಅವತ್ತು ನಮ್ಮ ಚನ್ನಪಟ್ಟಣ ಭಾಗದ ಎಲ್ಲ ಚಾಲಕರು ಇವತ್ತು ಹೆಂಗೆ ನಾವು ಬೆಂಗಳೂರಿಂದ ನಿಮ್ಮಲ್ಲಿ ಬಂದಿದ್ದೀವಿ, ಅವತ್ತು ನೀವು ನಮಗೋಸ್ಕರ ಬೆಂಗಳೂರಿಗೆ ಬರಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಚನ್ನಪಟ್ಟಣ ಆಗಿರುವಂಥ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ, ತುಂಬ ದೊಡ್ಡ ಮಟ್ಟದಲ್ಲಿ ನೀವು ಬೆಳಿಬೇಕು, ಸಂಘಟನೆ ಬೆಳೆಸಿ ಅಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.